ಹುಲಿಯಪ್ಪರು ನಮಸ್ಕಾರ.
ನೀರ್ ಬರ್ತಾ ಇದೆಯಲ್ಲ.
ನಮ್ಮ ಭಾರತ ಕೊಟ್ಟಂತ ಒಬ್ಬ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಾ ಇದ್ದೀರಿ ಅವರೇ. ಜನಪ್ರಿಯ ಮುಖ್ಯಮಂತ್ರಿಯವರು ಈ ರಾಜ್ಯದ ಈ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಹಗಲು ರಾತ್ರಿ ಈ ಕರ್ನಾಟಕದಲ್ಲಿ ಕನ್ನಡಿಗರಿಗೋಸ್ಕರ, ದಲಿತರಿಗೋಸ್ಕರ, ಹಿಂದುಳಿದವರಿಗೋಸ್ಕರ, ಅಲ್ಪಸಂಖ್ಯಾತರಿಗೋಸ್ಕರ ಒಳ್ಳೊಳ್ಳೆ ಯೋಜನೆ ಅಂತಂದ್ರೆ ನಿಮಗೆ ಬಂದಿದೆಯಲ್ಲಿ ಬೆಂಕಿಯಲ್ಲಿ ಹುಳ ಬಿದ್ದಂಗ ಆಗ್ತಿದ್ರಲ್ಲಿ.
ಹ್ಞೂ ಸರ್.
ಅಂದ್ರೆ ಬಡವರಿಗೆ ನಾವು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಕೊಡಬಾರ್ದು. ನಾವು ಬಡವರು ಈ ದೇಶದ ಮತದಾರರಲ್ವಾ? ನಾವು ರೈತರು ಈ ಯಾವುದೇ ನಮ್ಮ ಸರ್ಕಾರದ ಹಣದಿಂದ ಕಟ್ಟಂತ ಜಿ ಎಸ್ ಟಿಯಿಂದ ನಾವು ಪಡೆಯಬಾರದು. ಯಾಕ್ರಿ ಹೊಟ್ಟೆವುರಿ ನಿಮಗೆ? ನಿಮಗೆ ದಮ್ ಇದ್ರೆ, ತಾಕತ್ತಿದ್ರೆ ಈಗ ಬನ್ನಿ. ಹದಿನೈದರಿಂದ ಇಪ್ಪತ್ತು ಲೋಕಸಭೆಯನ್ನ ನಾವು ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಅದನ್ನ.
ಗೊತ್ತಾ? ಐದು ಗ್ಯಾರಂಟಿ ಕೊಟ್ಟರು ಹೆಂಗಸರಿಗೆ. ಐದು ಗ್ಯಾರಂಟಿ ಕೊಟ್ಟು ತಿಂಗಳಿಗೆ ಐದು ಸಾವಿರ ರೂಪಾಯಿ ಹಣವನ್ನು ಮನೆ ಬಾಗಿಲಿಗೆ ಕಳಿಸ್ತಾ ಇರ್ತಕ್ಕಂಥ ಯಾವನಾರೋ ಒಬ್ಬ ಈ ರಾಷ್ಟ್ರದ ರಾಜಕಾರಣದಲ್ಲಿ ಇದ್ದಾನೆ ಅಂದ್ರೆ ಅವರು ಸಿದ್ದರಾಮಯ್ಯ ಅಂತಕ್ಕಂಥದ್ದನ್ನು ಹೇಳ್ಬೇಕಾಗುತ್ತೆ. ಬಹಳ ಎಚ್ಚರಿಕೆಯಿಂದ ಈ ಮಾತನ್ನು ಹೇಳ್ಬೇಕಾಗುತ್ತೆ. ಯಾರ್ರೀ ಯಾರ್ರೀ ಕೊಟ್ಟರು? ಐದು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಮನೆ ಬಾಗಿಲಿಗೆ ಹತ್ತು ಸಾವಿರ, ಐದು ಸಾವಿರ, ಇಪ್ಪತ್ತು ಸಾವಿರ ದುಡ್ಡನ್ನ ಕಳಿಸುವಂತ ಪೋಸ್ಟ್ ಮ್ಯಾನ್ ಹಿಂದೆ ಮನಿ ಆರ್ಡರ್ ಬರ್ತತ್ತಲ್ಲ, ಹಂಗ ಬರ್ತಾ ಐತೆ ಅಲ್ರಿ ನಿಮ್ಮ ಮನೆ ಬಾಗಿಲಿಗೆ ದುಡ್ಡು. ಇದನ್ನ ಮಾಡ್ತಕ್ಕಂಥ ಇಂಥ ಒಬ್ಬ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಸರ್ವ ಜನಾಂಗಗಳ ಶಾಂತಿಯ ತೋಟವನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಇಂಥ ಸಿದ್ದರಾಮಣ್ಣನ್ನ ನೀನು ಮಗನೇ ಅಂತ ಹೇಳ್ತಿಯಲ್ಲ, ನಿನಗೆ ಉಳುಗಾಲ ಐತೇನ್ರಿ? ಇಂಥವ್ನು ನಿಮ್ಮ ಪಕ್ಷದಲ್ಲಿ ಇದಾನಲ್ರಿ ಬಿಜೆಪಿ ಅವರೇ, ನಿಮ್ಮ ಮಾ ಇದು ಕುತ್ರ ಕೊಡಕ್ಕಾಗತ್ತೇನ್ರಿ ಮುಂದೆ ನೀವು? ಇಂಥ ಸಿದ್ದರಾಮಣ್ಣನ ನೀನು ಹಂಗಂತೀಯ? ನೀನು ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ?
ಏನಂತ ತಿಳ್ಕೊಂಡಿದ್ಯಾ? ಸಿದ್ದರಾಮಣ್ಣ ಪಂಚೆ ಬಿಚ್ಚಿಬಿಟ್ಟಾರೆ, ಹುಷಾರಾಗಿರು. ಪ್ಯಾಂಟ್ ಬಿಚ್ಚಿಬಿಡ್ತಾರೆ ಹೆಂಗಸರು ಎಲ್ಲ. ಬಸ್ ಫ್ರೀನಲ್ಲಿ ಹೋಗ್ತಾರಲ್ಲ, ಅಲ್ಲೆಲ್ಲಾರು ಸಿಕ್ಕು ನೀನು ಪ್ಯಾಂಟ್ ಹರ್ಕೊಂಡು ಹೋಗ್ಬಿಡ್ತಾರೆ. ಹುಷಾರಾಗಿರು, ಹುಷಾರಾಗಿ ಕಾಲ ಮಾಡೋದನ್ನು ಕಲ್ತ್ಕೋ. ಇದನ್ನ ಈ ರೀತಿ ಮಾನಗೆಟ್ಟ ಗೌರವಗೆಟ್ಟ ಕೆಲಸವನ್ನು ಮಾಡಬೇಡ ಅಂತಕ್ಕಂಥ ಮಾತನ್ನು ಸತ್ಯ ನಾನು ಈ ಸಂದರ್ಭದಲ್ಲಿ ಹೇಳಿ, ಯಾವುದೇ ಕಾರಣದಿಂದ ಸಿದ್ದರಾಮಯ್ಯನವರಂತ ಡಿ ಕೆ ಶಿವಕುಮಾರ್ ಅಂತವರ ನಾಯಕತ್ವದ ಅಡಿನಲ್ಲಿ ಈ ರಾಜ್ಯ ಬಹಳ ಸದೃಢವಾಗಿರುತ್ತೆ. ಜನತೆಗೋಸ್ಕರ, ಬಡವರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಮುಂದೆ ನಾವು ಹೇಳ್ತೇವೆ, ಬರ್ತೇವೆ, ನಿಮ್ಮ ಮನೆ ಬಾಗ್ಲಿಗೆ ಬರ್ತೇವೆ, ನಿಮ್ಮ ಮನೆಯಲ್ಲಿ ನಾವು ಹೇಳ್ತೇವೆ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಇಂಥ ಒಂದು ಪ್ರತಿಭಟನೆಗೆ ಸಹಕರಿಸಿರ್ತಕ್ಕಂಥ ತಮ್ಗಳಿಗೆಲ್ಲ ಇಪ್ಪತ್ತೆರಡನೇ ತಾರೀಕು ನಮ್ಮ ಪಕ್ಷದ ಕಾರ್ಯಕರ್ತರ ಸಭೆ ಇದೆ. ಆ ಸಭೆ ದಿವಸನೇ ನಾವೆಲ್ಲ ಮೆರವಣಿಗೆಯಲ್ಲಿ ಹೋಗಿ ಶ್ರೀರಾಮ ದೇವರಿಗೆ ಪೂಜೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಹೋಗಿ ಕಾರ್ಯಕರ್ತರ ಸಭೆಯನ್ನು ಮಾಡೋಣ. ಯಾರು ತಪ್ಪಿಸ್ಕೋಬೇಡಿ. ಎಲ್ಲ ಸೇವಾಲಾಲ್ ಭವನದಲ್ಲಿ, ಅರಸೀಕೆರೆ ಸೇವಾಲಾಲ್ ಭವನದಲ್ಲಿ ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿವಸ ಸಭೆ ಇದೆ. ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಬರಬೇಕು, ಶ್ರೀರಾಮ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು.
ಈಗ ಅನಂತಕುಮಾರ್ ಹೆಗಡೆ ಅವರ ಪ್ರತಿಕೃತಿ ದಹನವಾಗಿದೆ. ಈ ನೀಚ ಅನಂತಕುಮಾರ್ ಹೆಗಡೆ ಅವರಿಗೆ ಆ ಬಿಜೆಪಿ ತಕ್ಕ ಪಾಠವನ್ನು ಕಲಿಸ್ಬೇಕು. ಜೊತೆಗೆ ಅವ್ರನ್ನ ಉಚ್ಚಾಟನೆಯನ್ನು ಸಹ ಮಾಡಬೇಕು ಸಹ. ಸನ್ಮಾನ್ಯ ಶಿವಲಿಂಗೇಗೌಡರಿಗೆ, ಸನ್ಮಾನ್ಯ ಶಿವಲಿಂಗೇಗೌಡರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ, ಪ್ರಿಯಾಂಕಾ ಗಾಂಧಿ ಕಿ, ಪ್ರಿಯಾಂಕಾ ಗಾಂಧಿ ಕಿ. ಸರ್ವರಿಗೂ ಸಹ ವಂದನೆಗಳು.
.